ರಾಜ್ಯದಲ್ಲಿ ರಾಜಕಾರಣ ಕೆಳಮಟ್ಟಕ್ಕೆ ಹೋಗಿದೆ. ವಿರೋಧ ಪಕ್ಷವನ್ನು ಹಣಿಯಲು ಹಲವಾರು ಕೇಸ್ಗಳನ್ನು ಹಾಕಲಾಗುತ್ತಿದೆ ಎಂದು ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೂಡಾ ಹಗರಣದಲ್ಲಿ ಸ್ವಜನ ಪಕ್ಷಪಾತ ತನಿಖೆ ನಡೆಯುತ್ತಿದೆ. ಹಿರಿಯ ಅಧಿಕಾರಿಗಳನ್ನು ದುರುಪಯೋಗ ಮಾಡಿಕೊಳ್ಳುವ ಮಟ್ಟಕ್ಕಿಳಿದಿದ್ದಾರೆ. ರಾಜಕೀಯದಲ್ಲಿ ರಕ್ಷಣೆ ಇರುವ ಕಾರಣ ಅಧಿಕಾರಿಗಳಿಂದ ಈ ರೀತಿ ಮಾತು ಬರುತ್ತಿವೆ. ಇಂತಹ ಕೆಳಮಟ್ಟದ ರಾಜಕೀಯ ಹಿಂದೆ ಎಂದೂ ಆಗಲಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಚಂದ್ರಶೇಖರ್ ವಿರುದ್ಧ ಕುಮಾರಸ್ವಾಮಿ ಅವರು ಹಂದಿ ವಿಚಾರ, ಹಂದಿ ಅನ್ನೋ ಪದ ಬಳಕೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತದೆ.
ಈ ರಾಜ್ಯದಲ್ಲಿ ರಾಜಕಾರಣ ಎಷ್ಟು ತಳಮಟ್ಟಕ್ಕೆ ಹೋಗಿದೆ ಅಂತಂದರೆ, ವಿರೋಧ ಪಕ್ಷ ಹಣಿಯಲು ಹಲವಾರು ಕೇಸ್ ಹಾಕೊಳ್ಳೋ ಜೊತೆಗೆ ಸೌಜನ್ಯ ಪಕ್ಷಪಾತದ ತನಿಖೆಗಳು ಕೂಡ ನಡೀತಾ ಇದ್ದಾವೆ. ಅದರ ಜೊತೆಗೆ ಹಿರಿಯ ಅಧಿಕಾರಿಗಳನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಮಟ್ಟಕ್ಕೂ ಕೂಡ ಇಳಿದಿದೆ. ರಾಜಕೀಯವಾಗಿ ಒಂದು ರೀತಿಯಲ್ಲಿ ರಕ್ಷಣೆ ಇರೋ ಕಾರಣದಿಂದ ಈ ಥರ ಮಾತುಗಳು ಅಧಿಕಾರಿಗಳಿಂದ ಬರ್ತಾಯಿದೆ. ಈ ಥರ ತಳಮಟ್ಟದ ರಾಜಕಾರಣ ಹಿಂದೆಂದೂ ಆಗಿರಲಿಲ್ಲ. ತಮ್ಮ ಮೇಲೆ ಆರೋಪ ಬಂದರೆ, ಕಪ್ಪು ಚುಕ್ಕೆ ಬಂದರೆ ಇಡೀ ಎಲ್ಲರಿಗೂ ಕೂಡ ಮಸಿ ಬಳಿಯುವಂಥ ಒಂದು ಪ್ರಯತ್ನ ಇದು ನಡೀತಾ ಇದೆ. ಇದು ಭಾಳ ದಿವಸ ನಡೆಯೋದಿಲ್ಲ. ಅಂತಿಮವಾಗಿ ಕಾನೂನು ತನ್ನ ಕೆಲಸವನ್ನು ಮಾಡ್ತದೆ.
ಸರ್, ಈಗ ನಿನ್ನೆ ಒಂದು ಯತ್ನಾಳ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್ ದಾವಣಗೆರೆಯಲ್ಲಿ. ಅಂದರೆ ಮಹಾನ್ ನಾಯಕರು, ಬಿಜೆಪಿ ಮಹಾನ್ ನಾಯಕರೊಬ್ಬರು 1000 ಕೋಟಿನ ತೆಗೆದಿಟ್ಟಿದ್ದಾರೆ ಸಿಎಂ ಆಗ್ಲಿಕ್ಕೆ ಅಂತೇಳಿ.
ಅವ್ರಿಗೆ ಯಾವ ಮಾಹಿತಿ ಇದೆ ಅವ್ರಿಗೆ ಕೇಳಬೇಕು, ನಮಗೇನು ಮಾಹಿತಿ ಇಲ್ಲ.
ಅಲ್ಲ ಸರ್, ಈಗ ಅಂದರೆ ಡಿಸೆಂಬರ್ನಲ್ಲಿ.
ಅಲ್ಲ, ಅವ್ರ ಬಗ್ಗೆ ನಾನು ಕಮೆಂಟ್ ಮಾಡೋದಿಲ್ಲ.
ಹಾಂ ಸರ್.
ಸರ್, ದಾವಣಗೆರೆಯಲ್ಲಿ ಸಭೆ ಮಾಡಿ ಸರ್, ಅತೃಪ್ತರ ಸಭೆ ಮಾಡಿ.
ಅಲ್ಲಿ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಏನು ಸಭೆ ಮಾಡಿದ್ದಾರೆ ಅವ್ರಿಗೆ ದಯವಿಟ್ಟು ಕೇಳಿ, ಅವ್ರಿಗೆ ಕೇಳಿ.
ಅಲ್ಲ, ಅದು ಅತೃಪ್ತರ ಸಭೆ ಅಂದ.
ಸರ್, ಈಗ ಮೂಡಾ ಪ್ರಕರಣದಲ್ಲಿ ಇವರೇನೋ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಪಡೆದಿದ್ರೆ ಕೋರ್ಟ್ ಡೈರೆಕ್ಷನ್ ಮುಖಾಂತರ ಸಿಬಿಐ ಅಥವಾ ಇಡಿಗೆ ಕೊಡ್ತಕ್ಕಂಥದ್ದು ಬಿಜೆಪಿ ವಿಚಾರ ಮಾಡೋದು.
ಹಂಗೆ ಕೇಳಿದ್ರೆ ಏನು ಪ್ರಶ್ನೆ, ಹಂಗೆ ಕೇಳಿದ್ರೆ ಏನು ಅರ್ಥ ಅದಕ್ಕೆ? ಈಗಾಗಲೇ
ದೂರದವ್ರು ಈಗ ಇಡಿಗೆ ಇದು ಸಿಬಿಐ ಕೊಡ್ಬೇಕಂತ ಕೋರ್ಟ್ಗೆ ಹೋಗಿ ಅವ್ರು.
ಅದು ಕೋರ್ಟಿಗೆ ದೂರದಾರರು ಹೋಗಿದ್ದಾರೆ, ಅಲ್ಲಿ ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ, ನಾವು ನೀವು ಕಾಯಬೇಕಾಗುತ್ತೆ.
ಅಲ್ಲ ಸರ್, ಇಡಿ ಅಥವಾ ಸಿಬಿಐ ಎನ್ಕ್ವೈರಿ ಕೊಡಲಿಕ್ಕೆ.
ಅದೇ ರೀ, ಈಗ ದೂರುದಾರರು ಹೋಗಿದ್ದಾರೆ, ಒಂದು ಕಡೆ ಕೋರ್ಟಿಗೆ ಹೋಗಿದ್ದಾರೆ CBI ಕೊಡೋಕ್ಕೆ, ಇನ್ನೊಂದು ಕಡೆ ED ಹೋಗಿದ್ದಾರೆ, ಕಾದು ನೋಡೋಣ.
ಸರ್, ಈಗ ಒಂದು ಕಡೆ ಸರ್, ಈಗ ಒಬ್ಬ ಕೇಂದ್ರ ಸಚಿವರಿಗೆ ಒಬ್ಬ ಆಫೀಸರ್ ಪತ್ರ ಬರೀತಾರೆ.
ಅದು ಈಗ ಉತ್ತರ ಕೊಟ್ಟಿದ್ದೇನೆ, ನಡಿ, ಈಗ ಬಂದು ನೀನು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.